ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಕಾನೂನು ಬಾಹಿರ ನಿವೇಶನ ಪಡೆದಿದ್ದಾರೆ ಎಂದು ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್. ಅಶೋಕ ಮಂಡ್ಯದಲ್ಲಿಂದು ತಿಳಿಸಿದ್ದಾರೆ. ಮುಖ್ಯಮಂತ್ರಿ ಜೊತೆಗೆ ಅವರ ಹಿಂಬಾಲಕರು ಕೂಡ ಈ ಹಗರಣದಲ್ಲಿ ಭಾಗಿಯಾಗಿದ್ದಾರೆ.
ಇದರಿಂದ ನಿಮ್ಮ ರಾಜಗೋಲ ಎಷ್ಟು ಅಂತ ಅನ್ಸುತ್ತೆ.
ಈ ಅಕ್ರಮಕ್ಕೆ ಸಂಬಂಧಿಸಿದ ಎಲ್ಲ ದಾಖಲೆಗಳು ದೊರೆತಿವೆ ಎಂದು ಹೇಳಿದರು.
ಇವತ್ತು ನಾನು
ಮುಡಾ ಹಗರಣಕ್ಕೆ ಸಂಬಂಧಿಸಿದಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸುಳ್ಳು ಮಾಹಿತಿ ನೀಡುವ ಮೂಲಕ ತಮ್ಮನ್ನು ಸಮರ್ಥಿಸಿಕೊಳ್ಳುವ ಕೆಲಸ ಮಾಡುತ್ತಿದ್ದಾರೆ.
ಸಿದ್ದರಾಮಯ್ಯನವ್ರನ್ನ ಕೆಲವು ಪ್ರಶ್ನೆಗಳನ್ನ ಕೇಳಕ್ಕೆ ದಾಖಲೆಗಳನ್ನ ಈ ಮೂಡಾದಲ್ಲಿ ನೀವು 14 ಜಮೀನನ್ನ, 14 ಸೈಟ್ಗಳನ್ನ, ದೊಡ್ಡ ದೊಡ್ಡ ಸೈಟ್, ಸಣ್ಣ ಸಣ್ಣ ಸೈಟ್ ಅಲ್ಲ, ದೊಡ್ಡ ದೊಡ್ಡ 50, 60, 50, 80 ಎಲ್ಲ ತಗೊಂಡು
SIT ಮುಡಾ ಬಗ್ಗೆ ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸುತ್ತಿಲ್ಲ. ಪ್ರಕರಣವನ್ನು ಸಿಬಿಐಗೆ ವಹಿಸಬೇಕು. ಜೊತೆಗೆ ಮುಖ್ಯಮಂತ್ರಿಗಳು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎಂದು ಒತ್ತಾಯಿಸಿದರು.
ಈ ಸೈಟನ್ನ ನೀವು ತಗೊಂಡ್ರಲ್ಲ, ಇದು ಯಾರ್ದು? ನಾನು ಪ್ರಾರಂಭದಲ್ಲೇ ಹೇಳಿದ್ದೀನಿ, ನಿಮ್ಮ ಮೂಡಾದ ಅಧ್ಯಕ್ಷನಿಂದನೇ ಹೇಳಿದ್ದೀನಿ ನಾನು. ಯಾರೇ ಇದ್ರು ಎಲ್ಲ ಸೈಟನ್ನು ವಾಪಸ್ ಪಡಿಬೇಕು, CBI ತನಿಖೆ ಆಗಬೇಕು. ಉಪ್ಪು.